Kolar ಜಿಲ್ಲೆ ಒಂದು ಕೃಷಿ ಪ್ರಧಾನವಾದಂಥ ಜಿಲ್ಲೆ. ಇಲ್ಲಿ ನಾವೆಲ್ಲ ರೈತರು ಭೂಮಿಯನ್ನು ನಂಬಿಕೊಂಡು ಬದುಕಿದ್ದೇವೆ. ಭೂಮಿಯಿಂದಲೇ ನಮಗೆ ಜೀವನ ಆಗಬೇಕು. ನಾವು ಮಾಡುವ ಕೃಷಿ, ಈ Kolar ಜಿಲ್ಲೆಯ ಕೃಷಿ ಯಾವುದೇ ಒಂದು ಶಾಶ್ವತ ನೀರಾವರಿ ಮೂಲಗಳಿಂದ ವಂಚಿತವಾಗಿ ನಾವು ಮಳೆ ಆಧಾರಿತ ಕೃಷಿಯನ್ನೇ ನಂಬಿಕೊಂಡು ಬಂದಿರುವಂಥದ್ದು. ಇದು ಕಾಲಕ್ರಮೇಣ ವಾತಾವರಣದ ಏರುಪೇರುಗಳಿಂದಾಗಿ ಹಳ್ಳ ಕೊಳ್ಳ ಬಾವಿ ಕೆರೆ ಎಲ್ಲ ಬತ್ತಿ ಹೋಗಿ ನಾವು ಬೋರ್ವೆಲ್ ಆಧಾರಿತ ಕೃಷಿಯನ್ನೇ ನಡೆದುಕೊಂಡು ಬರಬೇಕಾಗಿದೆ. ಇದನ್ನು ಅರಿತಂಥ ಮೊದಲೇ ಅರಿತಂಥ ನಮ್ಮ ರಾಜಕೀಯ ಧುರೀಣರಾದ ಎಂ ಎ ವೆಂಕಟಪ್ಪ ಎಂ ಎ ಕೃಷ್ಣಪ್ಪನವರು ಕೃಷ್ಣಪ್ಪನವರು ಜಿ ನಾರಾಯಣಗೌಡರು ಮತ್ತಿತರರು ಹೈನುಗಾರಿಕೆ ಮತ್ತು ತೋಟಗಾರಿಕೆ ಮೇಲೆ ಜಾಸ್ತಿ ಒತ್ತು ಕೊಟ್ಟು ನಮ್ಮ ಕೃಷಿಗೆ ಒಂದು ದಿಕ್ಕನ್ನು ತೋರಿಸಿದರು. ಆದರೆ ಈ ಒಂದು ಎರಡು ದಶಕಗಳಲ್ಲಿ ಸುಮಾರು ಆರ್ಥಿಕ ಉದಾರ ಉದಾರೀಕರಣದಿಂದಾಗಿ ಪ್ರತಿಯೊಬ್ಬ ರೈತನು, ಇಲ್ಲಿ ಕೃಷಿ ಮಾಡುವಂಥ ರೈತನು ಇತರೆ ಮಾರ್ಕೆಟಿನೊಂದಿಗೆ ಕಾಂಪೀಟ್ ಮಾಡಿ ಬದುಕಬೇಕಾಗಿರೋದ್ರಿಂದ ನಮ್ಮ ಬೆಲೆಗಳ, ನಮ್ಮ ಉತ್ಪನ್ನಗಳ ಏರುಪೇರು ಬಹಳಷ್ಟು ಆಗ್ತಾ ಬಂದು ಈಗ ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ಯಾವುದೇ ರೈತ ಬೆಳೆದಂಥ ತರಕಾರಿಗಾಗಲಿ ಹಣ್ಣಿಗಾಗಲಿ ಸರಿ ಸಮರ್ಪಕವಾದ ಬೆಲೆ ಇಲ್ಲದೆ ರೈತನ ಬದುಕು ಕಂಗಾಲಾಗಿದೆ. ಇಂಥ ಸಮಯದಲ್ಲಿ ನಮ್ಮ ಜನಪ್ರತಿನಿಧಿಗಳಾದಂಥ ಎಂ ಎಲ್ ಎಗಳು, ಎಂ ಎಲ್ ಸಿಗಳು, ಮಂತ್ರಿಗಳು ಪಕ್ಷಭೇದ ಮರೆತು ರೈತರ ನೆರವಿಗೆ ಬರಬೇಕಾಗಿತ್ತು. ಇದುವರೆಗೂ ಆ ಒಂದು ದಿಟ್ಟಿನಲ್ಲಿ ಇವರ್ಯಾರು ಅದನ್ನು ಯೋಚನೆ ಮಾಡ್ತಾ ಇಲ್ಲ. ಈಗ ನಾವು ಈ ಎಲ್ಲ ಜನಪ್ರತಿನಿಧಿಗಳಲ್ಲಿ ಎಂ ಎಲ್ ಎಗಳಾಗ್ಬೋದು, ಎಂ ಎಲ್ ಸಿಗಳಾಗ್ಬೋದು, ಮಂತ್ರಿಗಳಲ್ಲಿ ಒಂದು ವಿನಂತಿ ಏನು ಮಾಡ್ಕೋತೀವಿ ಅಂತಂದ್ರೆ, ನಿಮ್ಮ ಪಕ್ಷಭೇದ ಮರೆತು ನೀವು ರಾಜಕಾರಣ ಆಮೇಲೆ ಮಾಡ್ಕೊಳ್ಳಿ. ಈಗ ರೈತರಿಗಾಗಿ ತಾವೆಲ್ಲರೂ ನಾವೆಲ್ಲ ರೈತರಿಗಾಗಿ ಅಂತ ಹೇಳ್ತೀರಾ. ಈಗ ನೀವು ರೈತರಿಗೆ ಇರ್ತಕ್ಕಂಥ ನಿಮ್ಮ ನಿಷ್ಠೆಯನ್ನ ತೋರಿಸಬೇಕಾದಂಥ ಸಮಯ ಬಂದಿದೆ. ದಯವಿಟ್ಟು ಈಗ ನಾವೇನು ಮ್ಯಾಂಗೋ ಮಾವಿನ ಹಣ್ಣಿಗೆ ಏನು ಬೆಲೆ ನೆಲಕಚ್ಚಿದೆ, ಟೊಮೆಟೊ ಮೂರ್ನಾಲ್ಕು ವರ್ಷದಿಂದ ರೈತರು ಕಂಗಾಲಾಗಿದ್ದಾರೆ. ಈಗ ಎರಡ್ ಸಾವಿರದ ಆರರಲ್ಲಿ ಮೊನ್ನೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಟೊಮೆಟೊಗೆ ಒಂದು ಬೆಂಬಲ ಬೆಲೆ ಕೊಟ್ಟು ರೈತರಿಗೆ ಸಹಕಾರಿಯಾಗಿದ್ದರು. ಅದೇ ಥರ ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರದ ಅವಧಿಯಲ್ಲಿ ಮ್ಯಾಂಗೋ ಹಣ್ಣಿಗೆ ಕೆ ಜಿಗೆ ಆರು ರೂಪಾಯಿ ಬೆಂಬಲ ಬೆಲೆ ಕೊಟ್ಟು ರೈತರಿಗೆ ಒಂದು ಆಧಾರ ಆಗಿದ್ರು. ಈಗ ತಾವೆಲ್ಲರೂ ಒಟ್ಟಿಗೆ ಒಂದಾಗಿ ಈಗೇನು ಜಿಲ್ಲೆಯಲ್ಲಿ ರೈತರ ಹೋರಾಟ ಮಾಡ್ತಾ ಇದ್ದಾರೆ, ಅವರ ಒಂದು ಕಾಳಜಿ ತೋರಿಸ್ತಾ ಇದ್ದಾರೆ, ಅದಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ಅವರ ಒಂದು ಹೋರಾಟಕ್ಕೆ ನಾವು ಭಾಗಿಯಾಗಿ ದಯವಿಟ್ಟು ರೈತರನ್ನ ಕಾಪಾಡಿ ಅಂತ ಎಲ್ಲ ಜಿಲ್ಲೆ ಜಿಲ್ಲೆಯ ಜನಪ್ರತಿನಿಧಿಗಳಲ್ಲಿ ನಮ್ಮ ಬೇಡಿಕೆ ಇದು. ದಯವಿಟ್ಟು ಪಕ್ಷವನ್ನು ಮರೆತು ರಾಜಕಾರಣ ಬಿಟ್ಟು ಮತ್ತೆ ಅವಶ್ಯಕ ಅವಶ್ಯಕತೆ ಬಂದಾಗ ರಾಜಕಾರಣ ಮಾಡ್ಕೊಳ್ಳಿರಿ, ಆದರೆ ಇವತ್ತು ರೈತರ ವಿಚಾರದಲ್ಲಿ ರಾಜಕಾರಣ ಬೇಡ. ದಯವಿಟ್ಟು ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಇಂದು ರೈತರ ಒಂದು ಈ ಒಂದು ದುಸ್ಥಿತಿಗೆ ಇವತ್ತು ಸ್ಪಂದಿಸಬೇಕು. ನೀವು ನೀವೆಲ್ಲರೂ ಮುಂದೆ ನಿಂತು ಒಗ್ಗಟ್ಟಾಗಿ ಒಟ್ಟಾಗಿ ಹೋರಾಟ ಮಾಡಿ ರೈತರಿಗೆ ಈ ಒಂದು ಅವರ ಬೆಳೆಗೆ ಸಮರ್ಪಕವಾದ ಬೆಲೆ ಕೊಡಿಸುವಲ್ಲಿ ಸಹಕಾರಿ ಆಗಬೇಕಂತ ಎಲ್ಲರಲ್ಲಿ ಒಂದು ವಿನಂತಿ.